Vijayapura ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಎಪಿಎಂಸಿಯಲ್ಲಿರುವ the Karnataka cooperative bank ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮೂರನೇ ಶರಣ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಸಾಹಿತಿ ಚಂದ್ರಶೇಖರ್ ಇಟಗಿಯವರು ಮಾತನಾಡಿ, ಸದ್ಯದ ಪರಿಸ್ಥಿತಿಯಲ್ಲಿ ಹಣೆಯಲ್ಲಿ ವಿಭೂತಿ, ಕುಂಕುಮ, ಕೊರಳಲ್ಲಿ ಇಷ್ಟಲಿಂಗವಿಲ್ಲದವರನ್ನ ಕಂಡು ಲಿಂಗಾಯತ ಶರಣ ಸಂಸ್ಕೃತಿ ಅಳಿವಿನ ಅಂಚಿನಲ್ಲಿ ಸಾಗುತ್ತಿದೆಯೇ ಎಂಬ ಬಗ್ಗೆ ಭಯವಾಗ್ತಿದೆ. ಡಾಕ್ಟರ್ ಫಗು ಹಳಕಟ್ಟಿ ಅವರಿಂದ ಇವತ್ತು ವಚನ ಸಾಹಿತ್ಯ ಜೀವಂತವಾಗಿದೆ. ಅವರ ಪರಿಶ್ರಮವಿರದೇ ಇದ್ರೆ ಇವತ್ತಿಗೆ ವಚನ ಸಾಹಿತ್ಯದ ಪರಿಚಯವೇ ನಮಗೆ ಆಗ್ತಿರ್ಲಿಲ್ಲ. ಸಮ್ಮೇಳನದಲ್ಲಿ ಅವರನ್ನ ನೆನೆಯುತ್ತೇವೆ. ನಾಡಿನ ಜನತೆ ಶರಣರು ಸಂತರು ಹಾಕಿದ ಮಾರ್ಗಗಳನ್ನ ಬಿಟ್ಟು ಮೊದಲೇ ಯುವ ಸಮೂಹ ಇಂಟರ್ನೆಟ್ಗಳ ಹಿಂದೆ ಬಿದ್ದು ವಿಚಿತ್ರವಾದ ಹಾಡುಗಳನ್ನ, ಚಿತ್ರಗಳನ್ನ ಹೊರತರುವ ಮೂಲಕ ವಾತಾವರಣವನ್ನ ಕಲರಗೊಳಿಸಿದ್ದಾರೆ. ಹಿಂದೆ ಸಾಕಷ್ಟು ಶರಣರು, ಸಂತರು, ಅನುಭವಿಗಳು ನೂರ ಅರವತ್ತು ಕೋಟಿಗೂ ಅಧಿಕ ವಚನಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಇಪ್ಪತ್ಮೂರು ಸಾವಿರದಷ್ಟು ವಚನಗಳು ಮಾತ್ರ ಲಭ್ಯವಾಗಿವೆ. ಅವುಗಳ ಹುಡುಕಾಟದಲ್ಲಿ ಇಂಟರ್ನೆಟ್ ಬಳಕೆಯಾಗುವಂತಾಗಬೇಕು ಅಂತ ಹೇಳಿದ್ರು. ಇನ್ನು ಸಮ್ಮೇಳನವನ್ನ ಉದ್ಘಾಟನೆ ಮಾಡಿದ ಹಿರಿಯ ಸಾಹಿತಿ ಪ್ರೊಫೆಸರ್ ಬಿಎಂ ಹಿರೇಮಠ ಮಾತನಾಡಿ, ಜಾಗತೀಕರಣ ಯುಗದಲ್ಲಿ ಜಾತಿಯನ್ನ ಅಳಿಸುವ ಬದಲು ಪ್ರೋತ್ಸಾಹಿಸುವ ಕೆಲಸ ನಡೆಯುತ್ತಾ ಇದೆ. ಇಂದಿಗೂ ಅಂತರ್ಜಾತೀಯ ವಿವಾಹಗಳಿಗೆ ವಿರೋಧವಿದೆ. ಅದ್ಭುತವಾದ ವಚನಗಳನ್ನ ಬಸವಣ್ಣನವರು ಕನ್ನಡ ಭಾಷೆಯಲ್ಲಿ ಬರೆದು ಕನ್ನಡವನ್ನ ಸಾಹಿತ್ಯದ ಭಾಷೆಯನ್ನಾಗಿ ಕೊಡುಗೆ ನೀಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಪ್ರಾಸ್ತಾವಿಕವಾಗಿ ವಚನ ಸಾಹಿತಿ ರುದ್ರೇಶ್ ಕಿತ್ತೂರು ಮಾತನಾಡಿದ್ರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಕೊಪ್ಪಳ ಜಿಲ್ಲೆಯ ವಣಗೇರಿಯ ಬಸವಾಶ್ರಮದ ಯಶವಂತ ಶರಣರು ವಹಿಸಿದ್ರು. ಸಾಹಿತಿ ಅಶೋಕ್ ಮಣಿ, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ, ಸಮಾಜ ಸೇವಕ Shivashankara Gowda, the Karnataka cooperative bank ಅಧ್ಯಕ್ಷ ಸತೀಶ್ ಓಸ್ವಾಲ, ಪರಿಷತ್ನ ಜಿಲ್ಲಾಧ್ಯಕ್ಷ ಜಂಬುನಾಥ ಕಂಚಾಣಿ, ಮಹಾದೇವ ಗುಡುಗುಂಟಿ, ಶಿಕ್ಷಕರು, ಕದಳಿ ವೇದಿಕೆಯ ಅಧ್ಯಕ್ಷೆ ಕಾಶಿಬಾಯಿ ರಾಂಪುರ ಮತ್ತಿತರರು ಹಾಜರಿದ್ದರು. ಬೆಳಗ್ಗೆ ರಾಷ್ಟ್ರಧ್ವಜವನ್ನ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಎನ್ ಮದರಿ ನೆರವೇರಿಸಿದ್ರು. ಪರಿಷತ್ತು ಧ್ವಜವನ್ನ ಬಸವರಾಜ ನಾಲತವಾಡ ನೆರವೇರಿಸಿದ್ರು. ನಂತರ ಸರ್ವಾಧ್ಯಕ್ಷರ ದಂಪತಿಗಳ ಮೆರವಣಿಗೆ ಪಟ್ಟಣದ ಬಸವೇಶ್ವರ ವೃತ್ತದಿಂದ ಪ್ರಾರಂಭವಾಗಿ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಎಪಿಎಂಸಿಯಲ್ಲಿನ ಸಭಾಭವನದವರೆಗೆ ನಡೆಸಲಾಯಿತು. ಶರಣ ತಾಯಂದಿರು ತಲೆಯ ಮೇಲೆ ವಚನಗಳನ್ನು ಹೊತ್ತುಕೊಂಡು ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಮತ್ತು ಭವಿಷ್ಯತ್ತಿನ ಭಾರತಕ್ಕೆ ವಚನ ಸಾಹಿತ್ಯ ಎಂಬ ಎರಡು ಗೋಷ್ಠಿಗಳು ಜರುಗಿದ್ವು.
ಸುತ್ತೂರು ಶ್ರೀಗಳಿಂದ ಸುಮಾರು ಮೂವತ್ತೆಂಟು ವರ್ಷಗಳಿಂದ ಪ್ರಾರಂಭವಾಗಿರುವಂತಹ ಈ ಶರಣ ಸಾಹಿತ್ಯ ಪರಿಷತ್ತು ಅನೇಕ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ನಾಡಿನಾದ್ಯಂತ ಅಲ್ಲದೆ ದೇಶ ವಿದೇಶಗಳಲ್ಲಿಯೂ ಸಹ ತನ್ನ ಘಟಕಗಳನ್ನು ಸ್ಥಾಪಿಸಿ ಬಸವಾದಿ ಶರಣ ವಿಚಾರಧಾರೆಗಳನ್ನ ಪ್ರಕಟಪಡಿಸ್ತಾ ಇದೆ. ಹಾಗೆಯೇ ಪ್ರತಿ ತಿಂಗಳು ಮಹಾಮನಿ ಎನ್ನುವಂತಹ ಔಚಿತ್ಯಪೂರ್ಣವಾದಂತಹ ಮತ್ತು ವಿದ್ವತ್ಪೂರ್ಣವಾಗಿರುವಂತಹ ಲೇಖನಗಳನ್ನು ಒಳಗೊಂಡಿರುವಂತಹ ಮಹಾಮನಿ ಪತ್ರಿಕೆಯನ್ನು ಪ್ರಕಟಿಸುವುದರ ಮೂಲಕ ಪ್ರತಿಯೊಬ್ಬರ ಮನೆ ಮನೆಗಳಿಗೂ ಸಹ ಬಸವತತ್ವವನ್ನ ಹಂಚುವ ನಿಟ್ಟಿನಲ್ಲಿ ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಅತ್ಯಂತ ಸ್ತುತ್ಯುತ್ತಾರವಾದಂತಹ ಕಾರ್ಯವನ್ನು ಮಾಡ್ತಾ ಇದೆ. ಈ ವೇದಿಕೆ ಮೂಲಕ ತಮ್ಮಲ್ಲಿ ವಿನಯಿಸಿಕೊಳ್ಳೋದು ಏನಪ್ಪಾ ಅಂತಂದ್ರೆ, ತಾವೆಲ್ಲರೂ ಸಹ ಆ ಮಹಾಮನೆ ಪತ್ರಿಕೆಗೆ ಚಂದಾದಾರರಾಗಲಿ, ಬಸವಾದಿ ಶರಣರ ವಿಚಾರಧಾರೆಗಳನ್ನ ಹರಡಿಸುವ ನಿಟ್ಟಿನೊಳಗೆ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸ್ತಾರೆ ಎನ್ನುವಂತ.
ಬಸವ ಸಮಿತಿ, ಬಸವ ಕೇಂದ್ರ, ಮಹಾಮನೆ ಬಳಗ, ಅಕ್ಕನ ಬಳಗ, ಕದಳಿಯ ವೇದಿಕೆ, ಶರಣತತ್ವ ಕಮ್ಮಟಗಳು, ಆಮೇಲೆ ಆ, ಅಧ್ಯಯನ ಕೇಂದ್ರಗಳಂಥವು ಮತ್ತು ಈ ಇವೆಲ್ಲ ಇವುಗಳ ಮೂಲಕ ಪ್ರಚಾರ ಪ್ರಸಾರ ಅವ್ಯಾಹತವಾಗಿ ನಡೆದಿದೆ. ಶರಣ ಸಂಸ್ಕೃತಿ ಮತ್ತೆ ಪುನರುಜ್ಜೀವನಗೊಳ್ತಾ ಇದೆ. ಇಂತಹ ವಿದ್ಯಮಾನಗಳಿಂದ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಬಸವಾದಿ ಸಂಕಥನ, ಆಚಾರ ವಿಚಾರಗಳು, ಪ್ರಚಾರ ಪ್ರಸಾರಗಳು ಆನ್ಲೈನ್ ಮೂಲಕ ಮತ್ತೆ ಶರಣ ಸಂಸ್ಕೃತಿ ಜನಮನದಲ್ಲಿ ತಲುಪುತ್ತಿವೆ. ಇದು ನಮಗೆ ಸಂತಸ ತಂದಿದೆ. ಹನ್ನೆರಡನೇ ಶತಮಾನವನ್ನ ಇವು ಅಂಕಿಗಳನ್ನು ಹಿಂಗೆ ಒಂದನ್ನೊಂದು ಹಿಂಗೆ ತಿರುವು ಹಾಕಿದ್ರೆ ಅದು ಇಪ್ಪತ್ತೊಂದು ಆಗ್ತದೆ. ಹನ್ನೆರಡು ಇದ್ದದ್ದು ಇಪ್ಪತ್ತೊಂದು ಆಗ್ತದೆ. ಈ ಇಪ್ಪತ್ತೊಂದನೇ ಶತಮಾನ ಇದು ಬಸವ ಶತಮಾನ, ಇದು ಬಸವ ಯುಗ, ಶರಣ ಸಂಸ್ಕೃತಿ ಇದು. ಇಂದಿನ ಈ ಶತಮಾನವು ಬಸವಾದಿ ಶರಣರ ಯುಗವಾಗಿದೆ, ಸಂವತ್ಸರವಾಗಿದೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.